ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು ಮೂವತ್ತು ವರ್ಷದಿಂದ, ಇಪ್ಪತ್ತೈದು ಮೂವತ್ತು ವರ್ಷ ಎ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ.
ಲೋಗ ಈ ಕಡೆ ಇಡೋಣಮ್ಮ.
ಎ ಸೆನ್ಸಾರ್ ಆಗಿರಲಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಆಗಿ ರಿವೈಸಿಂಗ್ ಕಮಿಟಿಗೆ ಹೋಗಿತ್ತು.
ಹಿಂಗೆ ಎಳ್ಕೊಂಡ್ರೆ ಇವನ್ ಕ್ಯಾಮ್ರಾ ಬರುತ್ತೆ ಕಣ.
ರಿವೈಸಿಂಗ್ ಕಮಿಟಿಗೆ ಪ್ರೆಸಿಡೆಂಟ್ ಅಮ್ಮ. ನನಗೆ ಭಯ ಹೊರಗಡೆ, ಓ ಹೆಂಗೋ ಅವ್ರಿಗೂ ಇಷ್ಟ ಆಗಿಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ ಪಿಕ್ಚರು, ಮೋಸ್ಟ್ಲಿ ಇವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ.
ನೀನು ನನ್ನ ಹೆಸರು ಹೇಳು. ಹೆಸರು ಹೆಂಗೆ ಬಂದೇ ಬರುತ್ತೆ ಹೇಳು.
ಬಟ್ ಅವರು ನನ್ನ welcome ಮಾಡಿದ್ದು ಇವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಅವ್ರು ನೋಡಿದ್ದೆ, ಕ್ಲಾಪ್ಸ್ ಹೊಡೆದು ಒಳಗೆ ಕರೆದು ಅವರೇ ನನ್ನ ಪರವಾಗಿ ಆರ್ಗ್ಯುಮೆಂಟ್ ಮಾಡಿ ಪಿಕ್ಚರ್ನ ಸೆನ್ಸಾರ್ ಮಾಡಿಕೊಟ್ರು.
ತಾತ ಡೌನ್ ಮಾಡೋ.
ಶರತ್, ಮುಂದೆ ಹಿಡ್ಕೊ ಚೂರು.
ಮತ್ತೆ ಮನೆಗೆ ಬಂದಿದ್ದೆ, ತುಂಬ ಅಪ್ರಿಷಿಯೇಟ್ ಮಾಡೋರು.
ಹ್ಞೂ, ಮುಖ ಮುಚ್ಚಿಬಿಡ್ಲಿ ಕಣ,
ಅವತ್ತಿಂದ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಥರ
ಆಡಿಯೋ ಮೇಲೆ ಕ್ಯಾಮ್ರಾ.
ಮುಖ ಮುಚ್ಚಿಬಿಡ್ಲಿ ಎಲ್ಲಾರು
ಅವರು. ಮಗಳು ಇಂದು ಅಂತ, ಆಮೇಲೆ
ಆಡಿಯೋ ಬರ್ತಿಲ್ಲ.
ಅಲ್ಲಿ ಮುಖ ಮುಚ್ತೈತೆ ಕಣ ಲೋಕದಲ್ಲಿ ಅಂತ ಏನಿತ್ತು ಮೇಲೆ ಯಾರಿಕ್ಕಿದ್ದ ನೋಡಲ್ಲಿ.
ಗೌತಮ್ ಅಂತ ಅವ್ರ ಮಗ, ಆಮೇಲೆ ಸಮರ್ಥ್ ಅಂತ ಅವರ ಅಳಿಯ, ಇವರೆಲ್ಲ ನಮಗೆ ಫ್ಯಾಮಿಲಿ ಫ್ರೆಂಡ್ ಥರ.
ಮತ್ತೆ ಎತ್ತು ಅಂತಾನೆ.
ಸೊ ಅವರೇ ನಮ್ಮನ್ನು ಸದಾಶಿವನಗರ ಕರ್ಕೊಂಬರೋ ಕಾರಣನೂ ಅವರೇ. ಅವರೇ ಮನೆ ನೋಡಿ ಬನ್ನಿ ಅಂತೇಳಿ ತೋರಿಸಿ ಮಾಡಿದ್ದು. ತುಂಬ ಅವ್ರ ಇಡೀ ಫ್ಯಾಮಿಲಿನೇ ನಮ್ಗೆ ತುಂಬ ಕ್ಲೋಸ್ ಇತ್ತು.
ಲೋಗೋ ಡೌನ್ ಮಾಡಕ್ಕೆ ಕೇಳ್ದೆ ಕಣೋ.
ಪರಿಪೂರ್ಣ ಜೀವನ ನಡೆಸಿದ್ದಾರೆ.
ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು.
ಆ ದೇವರು ಅವ್ರನ್ನ ಕರ್ಕೊಂಡಿದ್ದಾರೆ.
ಯಾರು ಅಣ್ಣ ನ್ಯೂಸ್ ಏಟೀನ್ ಡೌನ್ ಮಾಡೋಣ ಲೋಗೋ ಸಾಕೇನಾ?
ಇನ್ನೊಂದು ಒಳ್ಳೆ ಜನ್ಮ ಕೊಟ್ಟು ಇನ್ನೊಂದು ಶ್ರೇಷ್ಠ ಕಲಾವಿದರ ಇನ್ನೇನೋ ಹುಟ್ಲಿ ಅವರು. ಅವ್ರ ಮನೆಯವ್ರಿಗೆಲ್ಲ ಈ ಅವ್ರನ್ನ ಈ ಲಾಸ್ನ ತುಂಬಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಈಗ ಪ್ಯಾನ್ ಇಂಡಿಯಾ ಅನ್ನೋ ಅನ್ಸುತ್ತೆ ಸರ್. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಲ್ಲ ಭಾಷೆಯಲ್ಲೂ ಸೈ ಅನ್ಸ್ಕೊಂಡ್ರು.
ಅದೆಲ್ಲ ಅದೇ ಅದೆಲ್ಲ ಗೋಲ್ಡನ್ ಡೈಮಂಡ್ ಎರಾ ಅವರು, ಅವರೆಲ್ಲ ನೋಡಿರೋದು.
ಸರ್, ಕನ್ನಡದ ಫಸ್ಟ್ ಲೇಡಿ ಸೂಪರ್ ಸ್ಟಾರ್ ಅಂತಾನೆ.
ಹೌದೌದು ಹೌದು ಹೌದು ಹೌದು. ಅಯ್ಯೋ, ಬಹಳ ದೊಡ್ಡ, ನಾವೆಲ್ಲ ಭಾಳ ಚಿಕ್ಕವರು ಅವ್ರ ಬಗ್ಗೆ ಮಾತಾಡೋದಕ್ಕೆ. ತುಂಬ ನನಗೆ ಬೆಳಿಗ್ಗೆನೇ ಗೊತ್ತಾಯಿತು. ಹಾಂ, ಅವರು ಅವ್ರ ಮಗ ಅಳಿಯ, ಅವ್ರ ಮಗಳು ಅಳಿಯ ದುಬೈಗೆ ಹೋಗಿದ್ರು. ನಾನು ಏನು ಅಲ್ಲಿಂದ ಫೋನ್ ಮಾಡ್ತೀರಾ ಅಂದ್ಕೊಂಡೆ. ನೋಡಿದ್ರೆ ಇಲ್ಲ, ಬೆಳಿಗ್ಗೆ ಬಂದಿದ್ದೀವಿ ಇಲ್ಲಿ, ಇಲ್ಲಿ ಬಂದ ಕೂಡಲೇ ಹಿಂಗಾಯಿತು ಅಂದರು. ಹಿಂಗೆ ಎಂಟು ಒಂಬತ್ತು ಗಂಟೆಗೇನೋ.
ಆಡಿಯೋ ಆಗ್ತಾ ಇತ್ತು.
ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. Okay, thank you, thank you.
ಸರಿ sir.